ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ನಾನು ಆರಾಮದೀನಿ, ನೀವು ಆರಾಮದೀರಂತ ಅನ್ಕೋತೀನಿ. ಹುಬ್ಳಿ ಅಂದ ಕೂಡ ನಮಗೆ ನೆನಪಾಗೋದು ಮೊದಲು ದುರ್ಗದ ಬೈಲ, ಯಾಕಂದ್ರೆ ಅಲ್ಲಿ ಈಟ್ ಸ್ಟ್ರೀಟ್ ಇದ್ದಂಗೆ ನಮ್ಗೆ. ಸೊ ಅಲ್ಲಿ ಹೋದ ತಕ್ಷಣ ನಾವು ಫಸ್ಟ್ ತಿನ್ನೋದಂದ್ರೆ ಮಿರ್ಚಿ ಬಜ್ಜಿ ಮತ್ತು ನಮ್ಮದು ಫೇವ್ರೇಟ್ ಗಿರ್ಮಿಟ್. ಸೊ ಬರ್ರಿ, ಇವತ್ತು ನಾನು ನಿಮ್ಗೆ ದುರ್ಗದ ಬೈಲ್ ಸ್ಟೈಲ್ ಒಳಗೆ ಗಿರ್ಮಿಟ್ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ಇದಕ್ಕೆ ನಾನಿಲ್ಲಿ 2 ಉಳ್ಳಾಗಡ್ಡಿ ತೊಗೊಂಡೀನಿ. ಇವನ್ನು ನಾನು ಸಣ್ಣಾಗಿ ಹೆಚ್ಕೋತೀನಿ. ಸೊ ನೋಡಿರಿ, ನಿಮ್ಗೆ ಎಷ್ಟು ಫೈನ್ ಚಾಪ್ ಮಾಡೋಕ್ಕಾಗ್ತೈತಿ ಅಷ್ಟು ಮಾಡ್ಕೋರಿ ನೀವು. ಈಗ ನಾನು ಇಲ್ಲೊಂದು 5 ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ. ಇವು ಖಾರ ಅದಾವ, ಒಂದು ಸ್ವಲ್ಪ ಉದ್ದಕ್ಕೆ ಹೆಚ್ಕೊಂಡೀನಿ ನಾನು, ಪೂರಾ ಏನು ಸಣ್ಣಗೆ ಮಾಡಿಲ್ಲ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ತೊಗೊಂಡೀನಿ. ಈಗ ಇದಕ್ಕೆ ಹುಳಿ ಮಾಡ್ಕೋಬೇಕು. ಹುಳಿಗೆ ನಾವು ಮೇನಾಗಿ ಯೂಸ್ ಮಾಡೋದಂದ್ರೆ ಹುಣಸೆ ಹಣ್ಣು. ಸೊ ಒಂದು ನಿಂಬೆ ಹಣ್ಣಿನಷ್ಟು ನೀವು ಒಂದು ಹುಣಸೆ ಹಣ್ಣನ್ನು ತೊಳೆದು ನೀರೊಳಗೆ ನೆನೆಸಿ ಇಡ್ರಿ. ಸೊ ಈಗ ಒಂದು ಬಾಣಲಿನ್ಯಾಗ ಒಂದು 6-7 ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊಳಕತ್ತೀನಿ. ಸೊ ಸ್ವಲ್ಪ ಎಣ್ಣೆ ಜಾಸ್ತಿ ಹಿಡಿತೈತಿ ಇದಕ್ಕೆ. ಸೊ ಅದ್ರ ಮೇಲೆ ಎಣ್ಣೆ ಕಾದ್ಮೇಲೆ ನಾವೊಂದು ಸ್ವಲ್ಪ ಸಾಸ್ವೆ ಜೀರಿಗೆ ಹಾಕೋರಿ. ಒಂದು ಸ್ವಲ್ಪ ಅದು ಚಟಪಟ ಅಂತ ಅಂದಮೇಲೆ ನೀವೇನು ಹೆಚ್ಚಿಟ್ಕೊಂಡಿದ್ರಲ್ಲ ಉಳ್ಳಾಗಡ್ಡಿ, ಸೊ ಎಲ್ಲ ಉಳ್ಳಾಗಡ್ಡಿ ಹಾಕ್ಕೊಳಕತ್ತಿಲ್ಲ, ಗಾರ್ನಿಷ್ಗಂತ ಹೇಳಿ ಜಸ್ಟ್ ಒಂದು ಸ್ವಲ್ಪ ನಾನು ಎತ್ತಿಟ್ಕೊಳಕತ್ತೀನಿ. ಸೊ ನೋಡಿರಿ, ಉಳ್ಳಾಗಡ್ಡಿನ ಎಕ್ದಮ್ ಕಪ್ಪು ಮಾಡಕ್ಕೆ ಹೋಗಬ್ಯಾಡ್ರಿ, ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಅಂತ ಅನ್ನಿಸ್ತಾವಲ್ಲ ಅಷ್ಟು ಮಾಡಿದ್ರೆ ಸಾಕು. ಈಗ ಇದಕ್ಕೆ ನಾನು ಹೆಚ್ಚಿಟ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಳಕತ್ತೀನಿ. ಎಕ್ದಮ್ ಲೋ ಟು ಮೀಡಿಯಮ್ ಫ್ಲೇಮ್ ಇಡ್ರಿ, ಜೋರಾಗಿ ಇಡಬ್ಯಾಡ್ರಿ, ಅದು ಚಂದಂಗೆ ಕುದಿಯಾಕ ಕೊಡ್ರಿ. ಸೊ ಒಂದು ಸ್ವಲ್ಪ ಹುರ್ಕೊಂಡ್ಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳಕತ್ತೀನಿ ನಾನು. ಸೊ ನೋಡ್ಬೋದು ನೀವು, ಚೆಂದಾಗಿ ಅದು ಬೇಯಾಕತೈತಿ. ಈಗ ಹುಣಸೆ ಹಣ್ಣಿನ ರಸ ಹಾಕೋರಿ. ಗಿರ್ಮಿಟ್ಟಿಗೆ ಮೇನ್ ಅಂದ್ರೆ ನೀವು ಇದು ಹುಳಿ ಮಾಡ್ಕೊಳ್ಳೋದು. ಹುಳಿ ನಿಮ್ದು ಚಲೋ ಬಂತಪ್ಪ ಅಂತಂದ್ರೆ ಗಿರ್ಮಿಟ್ ಸಖತ್ತಾಗಿರ್ತೈತಿ. ಇದಕ್ಕೆ ಟೊಮೆಟೊ ಯೂಸ್ ಮಾಡಕ್ಕೆ ಹೋಗಬೇಡ್ರಿ, ಇದನ್ನು ಹುಣಸೆ ಹಣ್ಣಿನ ರಸನ ಹಾಕ್ಕೋಬೇಕು. The real factor ಅಂದ್ರೆ ಇದ್ರೊಳಗೆ ಹುಣಸೆ ಹಣ್ಣಿಂದ ರಸ ಹಾಕ್ಕೊಂಡು ಇದನ್ನು ಹುಳಿ ಮಾಡ್ಕೋಬೇಕು ನೀವು. ಹುಣಸೆ ಹಣ್ಣಿಂದ ರಸ ಹೋಗೋ ಮಟ್ಟ ಲೋ ಟು ಮೀಡಿಯಮ್ ಫ್ಲೇಮ್ನಾಗಿಟ್ಟ ಇದನ್ನು ಚಂದಂಗೆ ಬಾಡಿಸ್ಕೊರಿ. ನೋಡ್ರಿ, ಆಯಿಲ್ ರಿಲೀಸ್ ಆಗ್ಬೇಕು. ಹಂಗೆ ಹಸಿಮೆಣ್ಸಿನ್ಕಾಯಿ ಒಳಗೆಲ್ಲ ಅದು ಏನಾಗ್ತೈತಿ, ಅದು ರಸ ತುಂಬ್ಕೊಂಡಂಗೆ ಆಗ್ತೈತಿ. ಅವಾಗ ಹಸಿಮೆಣ್ಸಿನ್ಕಾಯಿ ಖಾರ ಇರಂಗಿಲ್ಲ, ಎಕ್ದಮ್ ಟೇಸ್ಟಿ ಇರ್ತೈತಿ. ಸೊ ಹುಳಿ ರೆಡಿ ಆಗಾಕತೈತಿ ನಂದು. ಸೊ ಸೈಡಿಗೆ ನಾನು ಒಂದು ಸ್ವಲ್ಪ ಈರುಳ್ಳಿ ಎತ್ತಿಟ್ಕೊಂಡಿದ್ನಲ್ಲ, ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ಹೆಚ್ಕೊಳಕತ್ತೀನಿ. ಹಂಗೆ ಒಂದು ಅರ್ಧ ಟೊಮೆಟೊ ಹೆಚ್ಕೋತೀನಿ. ಒಂದು ಸರ್ತಿ ನೀವು ಹುಳಿ ಮಾಡಿ ಇಟ್ರಿಪ್ಪ ಅಂತಂದ್ರೆ ಇದನ್ನು ಒಂದು ವಾರ 15 ದಿವ್ಸಗಟ್ಟಲೆ ಯೂಸ್ ಮಾಡ್ಕೋಬೋದು. ಬಟ್ ನೀರು ತಾಗಿಸ್ಬಾರ್ದು ಅಷ್ಟು. ಹುಳಿಗೆ ಉಪ್ಪು ಹಾಕೋದು ಮರ್ತು ಬಿಟ್ಟೆ ನಾನು. ಸೊ ಉಪ್ಪು ಹಾಕೋರಿ ನಿಮಗೆ ಎಷ್ಟು ಬೇಕಷ್ಟು. ನೋಡಿರಿ, ಈಗ ನಾನಿಲ್ಲಿ ನಾ ಇಲ್ಲಿ ಪಳ್ಳು ಚುರ್ಮುರಿ ತೊಗೊಂಡೀನಿ. ಸೊ ನೋಡ್ಬೋದು ನೀವು, ಇದು ಭಾಳ ಕ್ರಿಸ್ಪಿ ಇರ್ತಾವ. ಯೂಶ್ವಲಿ ಗಿರ್ಮಿಟನ್ನ ಪಳ್ಳು ಚುಮ್ಮರಿನ್ಯಾಗನ ಮಾಡ್ಬೇಕು ನೀವು, ಗಡಿಗೆ ಚುಮ್ಮರಿ ಯೂಸ್ ಮಾಡಕ್ಕೆ ಹೋಗಬೇಡ್ರಿ, ಅದಷ್ಟು ಟೇಸ್ಟ್ ಬರಂಗೇ ಇಲ್ಲ ನಿಮಗೆ. ಸೊ ಆದಷ್ಟು ನೀವು ಗುಂಡಿ ಇರ್ತೈತಲ್ಲ ಅಂಥದನ್ನು ತೊಗೋರಿ. ನನ್ನ ಕಡೆ ಗುಂಡಿ ಇಲ್ಲ, ಸ್ವಲ್ಪ ಸಿಮಿಲರ್ ಐತಿ, ನಾ ಅದನ್ನು ತೊಗೊಳಕತ್ತೀನಿ. ಸೊ ಮೊದ್ಲು ಅದಕ್ಕೆ ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ಪಳ್ಳು ಚುಮ್ಮರಿ ಹಾಕೋರಿ. ಚುಮ್ಮರಿ ಹಾಕ್ಕೊಂಡು ಅದಕ್ಕೆ ನಾವು ಮಾಡಿಟ್ಕೊಂಡಿದ್ವಲ್ಲ ಹುಳಿ, ಅದನ್ನು ಹಾಕೋರಿ. ನಿಮಗೆ ಹುಳಿ ನೋಡ್ಕೋರಿ, ಎಷ್ಟು ಬೇಕಷ್ಟು ಹಾಕೋರಿ. ಸೊ ಅದ್ರ ಮೇಲೆ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸರ್ತಿ ಹಿಂಗೆ ತಿರ್ಗಿಸಾಕತ್ತೀನಿ. ಸೊ ಸ್ವಲ್ಪ ತಿರುಗಿಸಿ ಆದಮೇಲೆ ಒಂದು ಚಮಚನ ಪುಟಾಣಿ ಹಿಟ್ಟು ಹಾಕ್ಕೊಳಕತ್ತೀನಿ. ಸೊ ಪುಟಾಣಿ ಹಿಟ್ಟು ಹಾಕಬೇಕು ಎಷ್ಟೊತ್ತಿದ್ರು, ಇದನ್ನು ಸ್ಕಿಪ್ ಮಾಡೋಕೆ ಹೋಗಬ್ಯಾಡ್ರಿ. ಸೊ ನೋಡಿರಿ, ನಂಗೊಂದು ಸ್ವಲ್ಪ ಇದು ಕಮ್ಮಿ ಅನ್ಸಾಕತ್ತೈತಿ ಹುಳಿ. ಸೊ ಅದಕ್ಕೆ ನಾ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಮಸ್ತ್ ಹಂಗೆ ತಿರ್ಗಿಸ್ಕೊರಿ. ತಿರ್ಗಿಸ್ಕೊಳ್ಳೋದ್ರನಾಗ ಏನೋ ಒಂದು ಮಜಾ ಇರ್ತೈತಿ. ಅದರ್ನ್ಯಾಗು ಅಂಗಡ್ಯಾಗಿನವ್ರು ಭಾರಿ ಜಬರ್ದಸ್ತ್ ತಿರ್ಗಿಸ್ತಿರ್ತಾರೆ ಇದನ್ನು, ಪಟ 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 ತಿರುಗಿಸಿ ಕೊಡ್ತಾರೆ ಅವ್ರು. ಸೊ ನೋಡ್ರಿ, ನಂದಂತರೂ ಗಿರ್ಮಿಟ್ ಆಲ್ಮೋಸ್ಟ್ ರೆಡಿ ಆಗಿಬಿಟ್ಟೈತಿ. ಇದನ್ನ ಈಗ ಒಂದು ಸ್ವಲ್ಪ ಗಾರ್ನಿಷ್ ಮಾಡ್ಬೇಕು. ಸೊ ನೋಡ್ಬೋದು ನೀವು ಎಷ್ಟು ಚಂದ ಹುಳಿ ಆಗಿರ್ತೈತಿ. ಇದು ತಿನ್ಬೇಕಾದ್ರೆ ಏನೋ ಒಂದು ಟೇಸ್ಟ್ ಅನ್ನಿಸ್ತೈತಿ, ಒಂಚೂರು ಹುಳಿ ಹುಳಿ ಖಾರ ಖಾರ ಇರ್ತೈತಿ. ಸೊ ಇದಕ್ಕೆ ನಾ ಈಗ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಮತ್ತೊಂದು ಸ್ವಲ್ಪ ಟೊಮೆಟೊ ಹಣ್ಣು, ಒಂದು ಸ್ವಲ್ಪ ಹೆಚ್ಚಿದ ಕೊತ್ತಂಬರಿ ಹಾಕಿ ಗಾರ್ನಿಷ್ ಮಾಡ್ಕೊಳಕತ್ತೀನಿ. ಸೊ ನೋಡ್ಬೋದು ನೀವು ಎಷ್ಟು ಜಬರ್ದಸ್ತ್ ಕಾಣತೈತಿ ಕಲರ್. ಇದು ಪೂರಾ ಮೆತ್ತಗೂ ಇರಂಗಿಲ್ಲ, ಆ ಕಡೆ ಪೂರಾ ಗಟ್ಟಿನೂ ಇರಂಗಿಲ್ಲ, ಸೂಪರ್ ಟೇಸ್ಟ್ ಇರ್ತೈತಿ. ಸೊ ನೀವು ಒಂದು ಸರ್ತಿ ಟ್ರೈ ಮಾಡಿರಿ. ವಿಡಿಯೋ ಚಲೋ ಅನ್ಸಿದ್ರೆ ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ. ಮತ್ತು ಮುಂದೆ ಸಿಗ್ತೀನಿ. ಬಾಯ್.